ಶಾಲಾ ಶಿಕ್ಷಕರು ಮತ್ತು ಮಕ್ಕಳು ಅವರು ತಾಯಿಯ ಮಗುವಿನ ಸಂಬಂಧವನ್ನು ಹೊಂದಿರ್ತಾರೆ. ಇವತ್ತು ಏನು ಮಕ್ಕಳು ಕಲಿತಾ ಇದ್ದಾರೆ ಅಥವಾ ಕಲ್ತಿದ್ದಾರೆ, ಅದಕ್ಕೆ ಶಾಲಾ ಶಿಕ್ಷಕರೇ ಕಾರಣ. ಶಾಲಾ ಶಿಕ್ಷಕರು ಮಕ್ಕಳಿಗೆ ಪಾಠವನ್ನು ಒಂದು ಮಾಡುವಂತ ಸಂದರ್ಭದಲ್ಲಿ ಅವರು ಅನೇಕ ಕಥೆಗಳನ್ನು ಹೇಳಬೇಕಾಗ್ತದೆ, ಅನೇಕ ಉಪಕಥೆಗಳನ್ನು ಕೂಡ ಹೇಳಬೇಕಾಗ್ತದೆ ಮತ್ತು ಮಕ್ಕಳ ಪ್ರತಿಭೆಯನ್ನು ಇವರು ಗುರುತಿಸಬೇಕಾಗ್ತದೆ. ಮಕ್ಕಳು ಯಾವ ಸಂದರ್ಭದಲ್ಲಿ ಅಥವಾ ಯಾವ ವಿಷಯದಲ್ಲಿ ಈ ಮಗು ನಾವು ಪಾಠ ಮಾಡಿದ್ರೆ ಇದು ಮುಂದೆ ಬರುತ್ತೆ ಮತ್ತು ಅದಕ್ಕೆ ಅರಿವಾಗುತ್ತೆ ಮತ್ತು ಅದಕ್ಕೆ ಜ್ಞಾನವನ್ನ ನಾವು ವೃದ್ಧಿ ಮಾಡಬಹುದು ಅಂತ ಹೇಳಿ ಶಾಲಾ ಶಿಕ್ಷಕರು ಅದನ್ನ ಮೊದಲು ಅವ್ರ ಗಮನದಲ್ಲಿ ಇಟ್ಕೊಂಡು ಪಾಠ ಮಾಡ್ಬೇಕಾಗ್ತದೆ. ಮತ್ತು ಪೋಷಕರು ಅಷ್ಟೇ, ಈಗ ಮಕ್ಕಳ ಬಗ್ಗೆ ಒಂದು ಮನೆಯಲ್ಲಿ ಉತ್ತಮವಾದಂತ ಸಂಬಂಧ ಇಟ್ಕೊಂಡು ಮತ್ತು ಮಕ್ಕಳಿಗೆ ಧೈರ್ಯವನ್ನ ತುಂಬಿ ಮತ್ತು ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ಕೊಟ್ಟು ಮತ್ತು ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಕೆಟ್ಟ ಭಾಷೆಯನ್ನ ಮಾತನಾಡಬಾರ್ದು ಮಕ್ಕಳಿಗೆ. ಯಾಕಂದ್ರೆ ಮಕ್ಕಳು ಇವತ್ತು ತುಂಬಾ ಬುದ್ಧಿವಂತರು, ಅದರಲ್ಲೂ ಕೂಡ ವಿಶೇಷವಾಗಿ ಹೆಣ್ಮಕ್ಳು ಬಹಳ ಬುದ್ಧಿವಂತರು ಇವತ್ತು. ಅವರು ತಂದೆ ತಾಯಿಗಳನ್ನ ಮತ್ತು ಪ್ರೇಕ್ಷಕರನ್ನ ಮತ್ತು ನಮ್ಮ ಈ ಶಾಲಾ ಶಿಕ್ಷಕರನ್ನ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ವೀಕ್ಷಣೆ ಮಾಡ್ತಾ ಇರ್ತಾರೆ. ಏನ್ ಮಾಡ್ತಾರೆ ಶಾಲಾ ಶಿಕ್ಷಕರು, ನಮ್ಗೆ ಸರಿಯಾದ ರೀತಿಯಲ್ಲಿ ಪಾಠ ಮಾಡ್ತಾರ, ಸರಿಯಾದ ರೀತಿಯಲ್ಲಿ ನಮಗೆ ಬೋರ್ಡ್ ಮೇಲೆ ಅಕ್ಷರಗಳನ್ನ ಬರೆದು ಹೇಳ್ಕೊಡ್ತಾರ ಅಂತ ಹೇಳಿ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಏನು ಶಾಲಾ ಶಿಕ್ಷಕರು ಈ ಭೂಪಟಗಳನ್ನ ಬರೆಯುವಂತ ಸಂದರ್ಭದಲ್ಲಿ ಮತ್ತು ಆ ಪ್ರಾಣಿ ಎಲ್ಲಿ ಎಲ್ಲಿ ಅದು ಹುಟ್ಟುತ್ತೆ ಅಥವಾ ಎಲ್ಲಿ ಬೆಳೆಯುತ್ತೆ, ಅದರ ಕರ್ತವ್ಯವೇನು ಅನ್ನೋದನ್ನು ಕೂಡ ಮಕ್ಕಳಿಗೆ ನಾವು ಕಲಿಸ್ಬೇಕಾಗ್ತದೆ. ಆವಾಗ ಮಕ್ಕಳು ನಿಜವಾಗ್ಲೂ ಕೂಡ ಏನು ನಮ್ಮ ಶಾಲಾ ಶಿಕ್ಷಕಿ, ನಮ್ಮ ಮೇಡಮ್, ನಮ್ಮ ಮಿಸ್ ಚೆನ್ನಾಗಿ ಪಾಠ ಹೇಳೋರು ಅಂತೇಳಿ ಮನೆಯಲ್ಲಿ ಅವ್ರ ತಂದೆ ತಾಯಿಗಳು ಹೋಗಿ ಹೇಳ್ತಾರೆ. ಆ ತಂದೆ ತಾಯಿಗಳು ಕೂಡ ಆ ಮಕ್ಕಳಿಗೆ ಆ ಮನೆಯಲ್ಲೂ ಕೂಡ ಸ್ವಲ್ಪ ಅವ್ರಿಗೋಸ್ಕರ ಕಾಲವನ್ನ ಕಳೆಯಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇವತ್ತು ಮಕ್ಕಳು ಆ ತುಂಬಾ ಆ ಬೇರೆ ಗೆಳೆಯರ ಜೊತೆ ಆ ಹೋಗೋದು ಬರೋದು ಅದನ್ನೆಲ್ಲ ಕೂಡ ತಂದೆ ತಾಯಿಗಳು ಅಬ್ಸರ್ವ್ ಮಾಡ್ಬೇಕಾಗ್ತದೆ. ಈ ಸಂದರ್ಭದಲ್ಲಿ ಏನು ನಮ್ಮ ಆ ಗೌರಮ್ಮ ಎಂ ವಿ ವೆಂಕಟಪ್ಪ ಸೇವಾ ಟ್ರಸ್ಟು ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಈ ಶಾಲೆ ನಡೀತಾ ಇದೆ. ಇದಕ್ಕೆಲ್ಲರೂ ಕೂಡ ನಿಮ್ಮ ನಮ್ಮ ಶಿಕ್ಷಕರು ಮತ್ತು ಪೋಷಕರು ಮತ್ತು ಮಕ್ಕಳು ಅವರು ಕೂಡ ನಮ್ಮ ಶಾಲೆಗೆ ಸೇರಿ ಉತ್ತಮವಾದಂತಹ ಫಲಿತಾಂಶವನ್ನ ಪ್ರತಿ ವರ್ಷ ಕೊಡ್ತಾ ಇದ್ದಾರೆ. ಮತ್ತು ಅದೇ ರೀತಿಯಾಗಿ ಅವರ ಚಟುವಟಿಕೆಗಳು, ಅವರ ಕ್ರೀಡಾ ಚಟುವಟಿಕೆಗಳು, ಅವರ ಆಟ ಪಾಠಗಳು ಪ್ರತಿ ವರ್ಷನೂ ಕೂಡ ಎಲ್ಲ ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸಿ ಅವರು ಪ್ರತಿ ಸ್ಪರ್ಧೆಯಲ್ಲೂ ಕೂಡ ಬಹುಮಾನವನ್ನ ಗಳಿಸ್ತಾ ಇದ್ದಾರೆ.